Mangaluru ವಿಧಾನಸಭಾ ಕ್ಷೇತ್ರದ ಬೋಳಿಯಾರ್ ಗ್ರಾಮವು ಸೌಹಾರ್ದಕ್ಕೆ ಮಾದರಿ. ಕೆಲವು ಯುವಕರಿಂದಾಗಿ ಗ್ರಾಮಕ್ಕೆ ಕೆಟ್ಟ ಹೆಸರು ಬರುತ್ತಿದೆ. ಊರವರೇ ಸೇರಿ ಸರಿಪಡಿಸಿದ್ದಾರೆ. ಹೊರಗಿನವರು ಬಂದು ವಾತಾವರಣವನ್ನು ಕೆಡಿಸಬಾರದು ಎಂದು ವಿಧಾನಸಭಾ ಅಧ್ಯಕ್ಷರಾದ ಯು.ಟಿ ಖಾದರ್ ಹೇಳಿದ್ದಾರೆ.
ಒಂದು ವಿಧಾನಸಭಾ ಕ್ಷೇತ್ರ ಅದು ಬೋಳಿಯಾರನ್ನು ಕೂಡ ಸೇರಿಸಿ ಅತ್ಯಂತ ಸೌಹಾರ್ದತೆಯ ಸರ್ವಧರ್ಮದವರು ಜೊತೆಗೂಡಿ ಬಾಳುವಂಥ ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಕ್ಷೇತ್ರ. ಈ ಇಷ್ಟು ಗ್ರಾಮದಲ್ಲಿ ಕೂಡ ಬೋಳಿಯಾರು ಕೂಡ ಅಷ್ಟೇ ಒಂದು ಸೋದರದ ಪ್ರೀತಿ ವಿಶ್ವಾಸದ ಒಂದು ಗ್ರಾಮ ಇವತ್ತಾಗಿದೆ ಭಾಳಷ್ಟು ಸಮಯದಿಂದ. ಈಗಲೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅಲ್ಲಿದ್ದಾರೆ. ಕೆಲವೇ ಕೆಲವು ಯುವಕರು, ಆ ಕೆಲವು ಯುವಕರಿಂದಾಗಿ ಕೆಲವೊಂದು ಕೆಟ್ಟ ಹೆಸರು ಇವತ್ತು ಬಂದಿದೆ. ಅದನ್ನು ಸರಿಪಡಿಸುವ ಅದನ್ನು ಊರವರೇ ತಗೊಂಡಿದ್ದಾರೆ, ಅವರೇ ಒಂದಾಗಿದ್ದಾರೆ, ಎಲ್ಲ ಜಾತಿ ಮತದವರು ಚರ್ಚೆ ಮಾಡ್ತಿದ್ದಾರೆ. ನಾನು ದಯವಿಟ್ಟು ಹೊರಗಿನವರು ಆ ಒಂದು ವಾತಾವರಣ ಏನು ಕೆಡಿಸಲಿಕ್ಕೆ ದಯವಿಟ್ಟು ಯಾರು ಕೂಡ ಪ್ರಯತ್ನ ಪಡಬೇಡಿ. ಈ ಒಂದು ವಿಚಾರ ಆದಾಗ ಅಲ್ಲಿಯ ಸಮಸ್ಯೆಯನ್ನು ಆ ಊರವರಿಗೆ ಒಂದು ಪ್ರೀತಿ ಮತ್ತು ಸೌಹಾರ್ದ ಬಗೆಹರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಬಾಯನ್ನು ನಾವು ಮುಚ್ಚಿಕೊಳ್ಳುವುದೇ ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ನಿಮಗೆ ದೇಶ ಪ್ರೇಮ ಸ್ವಲ್ಪ ಇದ್ದರೂ ಕೂಡ ದಯವಿಟ್ಟು ನಿಮ್ಮ ಹೊರಗಿನವರು ಇದರಲ್ಲಿ ಅನಾವಶ್ಯಕವಾಗಿ ಮೂಗು ತೂರಿಸದೆ, ರಾಜಕೀಯ ಮಾಡಲಿಕ್ಕೆ ಪ್ರಯತ್ನ ಪಡದೆ ಅವರನ್ನು ನೆಮ್ಮದಿಯಿಂದ ಬಿಡಬೇಕಂತೇಳಿ ನಾನು ಕಳಕಳಿಯಿಂದ ನಾವು ಹೊರಗಿನವರಿಗೆಲ್ಲರಿಗೂ ಕೂಡ ನನ್ನ ಮನವಿಯನ್ನು ನಾನು ಮಾಡುತ್ತೇನೆ.
ಕಡಲ್ಕೊರೆತಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವಿವಿಧ ರಾಜ್ಯಗಳಲ್ಲಿ ಸಭೆಗಳು ನಡೆದಿದ್ದು ಶಾಶ್ವತ ಯೋಜನೆಗಳು ಎಲ್ಲಿಯೂ ಯಶಸ್ವಿಯಾಗಿಲ್ಲ. ಹಾಗಾಗಿ ತಜ್ಞರನ್ನು ಕರೆಸಿ ಉಪಾಯ ಹುಡುಕುವಂತೆ ಸೂಚಿಸಲಾಗಿದೆ. ಈ ಬಾರಿಯೂ ಅಪಾಯಕಾರಿ ಜಾಗವನ್ನು ಗುರುತಿಸಿ ಕ್ರಮ ವಹಿಸಲು ಮುಂದಾಗಿದ್ದರೂ ಯಾವ ಜಾಗದಲ್ಲಿ ಕಡಲ್ಕೊರೆತ ಸಂಭವಿಸುತ್ತದೆ ಎಂದು ಮೊದಲೇ ಹೇಳಲಾಗದು ಎಂದರು. ಮುಂಬೈಯಿಂದ ಕೊಚ್ಚಿಗೆ ಕೇಂದ್ರ ಸರ್ಕಾರ ಕ್ರೂಸ್ ಆರಂಭಿಸಲಿದೆ. ಇದಕ್ಕೆ ಮಂಗಳೂರಿನಲ್ಲಿಯೂ ನಿಲುಗಡೆ ಇದೆ. ಇದಕ್ಕೆ ಸೋಮೇಶ್ವರದಲ್ಲಿ ನಿಲ್ಲಿಸಲು ಬಂದರು ನಿರ್ಮಾಣಕ್ಕೆ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಈ ಪ್ರದೇಶ ಪ್ರಯಾಣಿಕ ಹಡಗು ತಂಗುದಾಣ ನಿರ್ಮಿಸಲು ಪ್ರಶಾಂತವಾದ ಹಾಗೂ ಪ್ರವಾಸಿ ತಾಣವಾಗಿ ರೂಪಿಸಲು ಉತ್ತಮವಾದ ಸ್ಥಳ ಎಂದರು.
ಯಾಕೆಂದರೆ ಇದು ರಸ್ತೆ ಮತ್ತು ನಾನು ನೀರು ಮಾಡಿದರೂ ಕೂಡ ಜನಸಾಮಾನ್ಯ ಬೇಕಾಗುವಂಥ ಪ್ರಮುಖವಾದ ಪವರ್ ಇಲ್ಲದಿದ್ದರೆ ಯಾವುದೇ ಡೆವಲಪ್ಮೆಂಟು ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದು ಏರಿಯಾ ಡೆವಲಪ್ಮೆಂಟ್ ಆಗ್ತಾ ಬರುವಾಗ ಅದಕ್ಕೆ ಅನುಗುಣವಾಗಿ ಈಗಲೇ ಅದಕ್ಕೆ ಒಂದು ಬೇಕಾದಂಥ ಪವರ್ ಸಿಸ್ಟಮ್ ಮಾಡೋದು ನನ್ನ ಜವಾಬ್ದಾರಿ. ಅದಕ್ಕೆ ಈಗಾಗಲೇ ನಾನು ಸಪ್ರೇಟ್ ಸಬ್ ಡಿವಿಷನ್ ಮಾಡಿ ಹಲವಾರು ಇವತ್ತು ಸೆಕ್ಷನ್ ಆಫೀಸ್ ಇವತ್ತು ಓಪನ್ ಆಗಿದೆ. ಅದರ ಮುಖಾಂತರ ನಮಗೆ ಲೇಬರ್ ಮತ್ತು ಫೆಸಿಲಿಟೀಸ್ ಜಾಸ್ತಿ ಆಗ್ತದೆ. ಅದರ ಜೊತೆಯಲ್ಲಿ ಮಂಗಳೂರಿನಿಂದ ನಮಗೆ ಉಳ್ಳಾಲದಲ್ಲಿ ಲೋಡ್ ಜಾಸ್ತಿ ಆದಾಗ ಮಂಗಳೂರಿನಿಂದ ಅಂಡರ್ಗ್ರೌಂಡ್ ಕೇಬಲ್ ಹಾಕಿ ಒಂದು ಕನೆಕ್ಟಿವಿಟಿ ಮಾಡಿದ್ದೇವೆ ಮಂಗಳೂರು ಫೀಡರಿಂದ ತೆಕ್ಕೊಳ್ಳಿಕ್ಕೆ. ಈಗ ನಮಗೆ KPDSಯಿಂದ ಕೊಣಾಜೆಗೆ ಹೋಗಿ ಕೊಣಾಜೆಯಿಂದ ಇಲ್ಲಿಗೆ ಬರೋದು ತೊಕ್ಕೋಟಿಗೆ.
ಅಲ್ಲಿ ಏನಾದರೂ ಲೋಡ್ ಜಾಸ್ತಿ ಆದಾಗ ಇಲ್ಲಿಂದಲೇ ಜಪ್ಪಿನ ಮೊಗರಿನಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಹಾಕಿಕೊಂಡು ಕೆಲಸ ಪ್ರಾರಂಭ ಇವತ್ತು ಆಗಿದೆ. ಉಳ್ಳಾಲ 33 kV substation ಏನಿದೆಯಾ ಅದನ್ನು 110 kVಗೆ ಮೇಲ್ದರ್ಜೆಗೇರಿಸಲು ಇವತ್ತು ತೀರ್ಮಾನ ಇವತ್ತು ಆಗಿದೆ. ಇದರ ಜೊತೆಯಲ್ಲಿ ಇನ್ನಿತರ ಹಲವಾರು ನಮ್ಮ ಪವರ್ಗೆ ಸಂಬಂಧಪಟ್ಟ ಕೂಡ ಇವತ್ತು ಬೇರೆ ಬೇರೆ ಕಡೆ ನಮ್ಮ ಯೋಜನೆ ರೂಪಿಸಿ ಅದನ್ನು ಅನುಷ್ಠಾನ ನಾವು ಗೊಳಿಸ್ತೇವೆ. ಇದು ನಮಗೆ ಪ್ರಮುಖವಾದ ಮೂರು ವಿಚಾರಗಳು. ಅದರ ಜೊತೆಯಲ್ಲಿ ನಮ್ಮ ಅಬ್ಬಕ್ಕ ಭವನ ಮತ್ತು ಬ್ಯಾರಿ ಭವನಕ್ಕೆ ಅತಿ ಶೀಘ್ರದಲ್ಲೇ ಕೆಲಸವನ್ನು ಪ್ರಾರಂಭಿಸಲಾಗುವುದು.
ಕಡಲ್ ಕೊರೆತಕ್ಕೆ ಮೊನ್ನೆ ಮೀಟಿಂಗ್
ಅದು ಮೊನ್ನೆ ಆಗಿದೆ. ದೀರ್ಘವಾದ ಮೀಟಿಂಗನ್ನು ನಾವೆಲ್ಲ ಚರ್ಚೆ ಇವತ್ತು ಮಾಡಿದ್ದೇವೆ. ಒಂದು NITKಯ ಪ್ರಪೋಸಲ್ ಅನ್ನು ಇವತ್ತು ಪರಿಗಣಿಸಿ ಅದಕ್ಕೆ ಆಧಾರವಾಗಿ ಜಿಲ್ಲಾಧಿಕಾರಿ ಮತ್ತು ಪೋರ್ಟ್ ಇಲಾಖೆಯಲ್ಲಿ ಇವತ್ತು ಸರ್ಕಾರಕ್ಕೆ ಸಲ್ಲಿಸಲು ನಮ್ಮ ಆರ್ಥಿಕ ಇಲಾಖೆ ಸಲ್ಲಿಸಲು ತೀರ್ಮಾನ ಆಗಿದೆ. ಮತ್ತು ನಮ್ಮ ಮುಖ್ಯಮಂತ್ರಿ ಜೊತೆ ಮೀಟಿಂಗ್ ಮಾಡಿ ನಾವು ಕೆಲಸವನ್ನು ಮಾಡಿಸ್ತೇವೆ.
ಅದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ತದೆ ಸರ್, ಇದು ಟೆಂಪ್ರರಿ?
ನೋಡಿ, ಸಮುದ್ರ ಬದಿಯಲ್ಲಿ ಇವತ್ತು ಒಮ್ಮೆ ಪರ್ಮನೆಂಟ್ ಮಾಡಿ ಅದನ್ನು ನಾವು ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡದಿದ್ದರೆ ಅದು ನೀವು ಬಾಂಬೆಯಲ್ಲಿಯೂ ನಿಲ್ಲುವುದಿಲ್ಲ, ನಿಮ್ಮ ಇಲ್ಲಿ ಕೇರಳದಲ್ಲಿ ಕೂಡ ನಿಲ್ಲಿಲ್ಲ, ನಿಮ್ಮ ಚೆನ್ನೈಯಲ್ಲಿ ಕೂಡ ನಿಲ್ಲಿಲ್ಲ. ಮತ್ತು ಕಡಲಿನ ಹೊಡೆತ ಯಾವ ರೀತಿ ಹೇಗೆ ಬೀಳ್ತಂತ ಹೇಳಿ ಕೂಡ ಊಹಿಸಲಿಕ್ಕೆ ಸಾಧ್ಯ ಇಲ್ಲ.
ನಂಬಿಕೆ ನೆಲ್ಲಿಕುನ್ನು ಮಾದರಿ
ಈಗಿನ ಈಗ ಒಮ್ಮೆ ನೋಡಿ
ಇದಾಗಿದೆ.
ನೋಡಿ, ಅದಕ್ಕೆ ಪ್ರಾಕ್ಟಿಕಲಾಗಿ ನಾವು ಏನೋ ಒಂದು ಹೇಳಿಕೊಂಡು ನಾನು ಹೇಳಿದೆ, ನನ್ನ ತಾವತ್ತು ನಮ್ಮ ಅದಕ್ಕೆ ನಾನು ಎಕ್ಸ್ಪರ್ಟ್ ಅಲ್ಲ, ಅದಕ್ಕೆ ಟೆಕ್ನಿಕಲ್ ಅವರಿದ್ದಾರೆ. ಟೆಕ್ನಿಕಲ್ ಒಂದೊಂದು ಸಮುದ್ರ ಮತ್ತು ಒಂದೊಂದು ಕಡೆ ಉಂಟಲ್ಲ, ಒಂದೊಂದು ರೀತಿ ಇರ್ತದೆ. ಪಣಂಬೂರಿನಲ್ಲಿದ್ದಾಗೆ ಸಸಿತ್ಲಲ್ಲಿ ಸಮುದ್ರ ಇಲ್ಲ, ಸಸಿತ್ಲಲ್ಲಿದ್ದಾಗೆ ಉಳ್ಳಾಲದಲ್ಲಿ ಬೆಂಗ್ರೆಯಲ್ಲಿ ಸಮುದ್ರ ಇಲ್ಲ, ಬೆಂಗ್ರೆಯಲ್ಲಿದ್ದಾಗೆ ನಮ್ಮ ಕೋಟೆಪುರದಲ್ಲಿ ಇಲ್ಲ, ಕೋಟೆಪುರದಲ್ಲಿದ್ದಾಗೆ ನಿಮ್ಮ ಮುಖ ಇಲ್ಲಿ ಮೊಗವೀರಪಟ್ಟಣ, ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ಹೊಡೆತ ಮತ್ತು ಅದರ ಒಂದು ಇದೇ ಬೇರೆ ಇರ್ತದೆ. ಸೊ ಅಲ್ಲಿಯ ಸಬ್ಜೆಕ್ಟೇ ಆವತ್ತಿನ ಕಾಲದಲ್ಲಿ ಬೇರೆ, ಇಲ್ಲಿಯ ಸಮಸ್ಯೆ ಬೇರೆ. ಸೊ ಎಲ್ಲಿಗೆ ನಾವು ಎಕ್ಸ್ಪರ್ಟ್ ನೋಡಿಕೊಂಡು ಏನು ಮಾಡಿಕೊಂಡು ಎಲ್ಲಿಗೆ ಸೂಕ್ತವಾಗಿ ನಾವು ಮಾಡಬೇಕು ಹೊರತು ಎಲ್ಲಿಯ ಒಳ್ಳಿಂದ ನಮ್ಮದು ಫ್ರೆಂಚ್ ಟೆಕ್ನಾಲಜಿ ಇಜ್ಜಿ ಅಥವಾ ಬೇರೆ ಬೇರೆ ಯಾವುದು ಕೂಡ ಇಲ್ಲಿ ಆಗೋದು. ಆ ಪ್ಲೇಸಿಗೆ ಅಲ್ಲಿ ಅದನ್ನು ಎಕ್ಸ್ಪರ್ಟ್ ತನಿಖೆ ಮಾಡಿ ಅಲ್ಲಿಗೆ ಅನುಗುಣವಾಗಿ ಏನು ಮಾಡ್ಬೋದು ಅಂತೇಳಿ ಪ್ಲ್ಯಾನ್ ಮಾಡಿದ್ರೆ ಮಾತ್ರ ಅದು ಆಗ್ತದೆ. ಮತ್ತು ಕೆಲಸ ಒಮ್ಮೆ ಆದರೆ ಸಾಕಾಗೋದಿಲ್ಲ, ಗೌರ್ಮೆಂಟ್ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಪ್ರತಿ ವರ್ಷ ಕೂಡ ಬೋರ್ಡಿಗೆ ದುಡ್ಡು ಕೊಡಬೇಕಾಗ್ತದೆ. ನಾವೊಂದು ಮನೆ ಕಟ್ಟಿ ಮನೆ ನೀವು ಮೇಂಟೈನ್ ಮಾಡದಿದ್ದರೆ ಎಷ್ಟು ವರ್ಷ ಬರ್ಬೋದು, ಅದೇ ರೀತಿಯಲ್ಲಿ. ಮತ್ತು ಕಂಪ್ಲೀಟ್ ಹೋದರೆ ಇಡೀ ಮತ್ತು ತ್ರಿಬಲ್ the rate. ಅದನ್ನು ಮೊನ್ನೆ ಹೇಳಿದ್ದೇವೆ. ಒಂದು, ನೀವು ಹೊಸ ಪ್ರಾಜೆಕ್ಟಿಗೆ ಕೊಡಿ. ಸೆಕೆಂಡ್, ನೀವು ಪ್ರತಿ ವರ್ಷ ಆದ ಕೆಲಸವನ್ನು ಮೇಂಟೈನ್ ಮಾಡಲಿಕ್ಕಂತ ಇಷ್ಟು ಕೋಟಿ ಇಲ್ಲ ಮಾಡಿದ ಕೆಲಸ ಕೂಡ. ಈಗ ಬಾಂಬೆಯಲ್ಲಿ ಮರೈನ್ ಡ್ರೈವಲ್ಲಿ ನೀವು ನೋಡ್ತಾ ಇರ್ಬೋದು, ಎಷ್ಟು ವರ್ಷಕ್ಕೆ ಎಷ್ಟು ಅಲ್ಲಿ ಟೀ ಬಂದು ಅದು ಆ ವಾಲನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಎಷ್ಟು ಅದನ್ನು ಮೇಂಟೈನ್ ಅವರು ಪ್ರತಿ ವರ್ಷ ಅಲ್ಲಿ ಮುಂದೆ ಆ ಟೀದು ಸ್ಟಾರ್ ಒಂದು ಸ್ಟಾರ್ ಕಲ್ಲಾಕ್ತಾರೆ, ಟೆಟ್ರಾಪಾಟ್ ವೈ ಅಂತ ಅದು ಮೇಂಟೈನ್ ಮಾಡಲಿಕ್ಕೆ. ಸೊ ಆ ಲಾಂಗ್ ಟರ್ಮ್, ಯಾಕೆಂದರೆ ಸಮುದ್ರ ಬದಿಯ ನಾವು ಕರೆಕ್ಟಾಗಿ ಉಪಯೋಗ ಮಾಡಿದರೆ ನಾವೇನು ಖರ್ಚು ಮಾಡ್ತೇವೆ ಅದಕ್ಕೆ 10 ಪಾಲು ಇನ್ಕಮ್ಗೆ ಬರ್ತದೆ if you maintain it. ಅಂದರೆ ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದರೆ ನಮಗೆ ಟೂರಿಸಮ್ನಲ್ಲಿ, ನಿಮಗೆ ಫಿಶಿಂಗ್ನಲ್ಲಿ, ಅದರ್ ಸೀಶೋರ್ ಡೆವಲಪ್ಮೆಂಟಲ್ಲಿ. ಸೊ ಈ ಒಂದು ನಿನ್ನೆ ಮೊನ್ನೆ ನಮ್ಮ ಇಲಾಖೆಯ ಚರ್ಚೆ ಮಾಡೋಣ ಮಾಡಿದ್ದೇವೆ.
ಈಗ ಕಾಂಡ್ಲವನ ಅದಕ್ಕೆ ಸೊಲ್ಯೂಷನ್ ಅಂತ ಹೇಳ್ತಾರಲ್ಲ, ಕಾಂಡ್ಲವನ ಗುರುಜಿ.
ಯಾವುದು ಕಾಂಡ್ಲವನ್ನ ಎಂದೆಲ್ಲ ಕೂಡ ಇಲ್ಲಿ ನಮಗೆ ಸಿಂಪಲಾಗಿ ತೆರೆಕಲ್ಲು ಸ್ಲೋ ಆಗಿ ಸ್ಲೋ ಬರ್ತದೆ ಅಲ್ಲಿ ಮಾತ್ರ. ಇಲ್ಲಿ ಹೋಗಿ ಕಾಣ್ಲವನ್ನಲ್ಲ, ನಾನು ನಿಂತರೂ ಕೂಡ ಫುಟ್ಬಾಲ್ ಥರ ಬಿಸಾಡ್ತದೆ ಅದು ನಮ್ಮನ್ನು. ಅಷ್ಟು ಫೋರ್ಸ್ ಇದೆ ಅದಕ್ಕೆ. ಆ ಫೋರ್ಸನ್ನು ನೋಡಿದಾಗ ಮಾತ್ರ ಗೊತ್ತಾಗ್ತದೆ. ನಾನು ಹಿಂದೊಮ್ಮೆ ಹೋಗಿದ್ದೆ, ಅಲ್ಲಿ ಜನ ಬಂದು ನನ್ನ ಹತ್ರ ಎಲ್ಲ ಮಾತಾಡ್ತಿದ್ದೆ, ಹಾಗೆ ಹೀಗೆ ಸಮಸ್ಯೆ ಎಲ್ಲ ಇತ್ತು. ತೆರೆ ಬಂತಂತೇಳಿ ನಾನು ಸ್ವಲ್ಪ ಆ ಕಡೆಯನ್ನು ಈಗ ನೋಡ್ತೇನೆ, ಇಲ್ಲಿ ಗೋಡೆ ಇಲ್ಲ, ಇದೇ ಕಲ್ಲನ್ನು ಫುಟ್ಬಾಲ್ ಥರದ್ದು ಬಿಸಾಡಿ ಮನೆ ಒಳಗಡೆ ಹಾಕಿ ದೊಡ್ಡ ಈ ಬೋಲ್ಡರ್ಸನ್ನು ಎಷ್ಟೋ TV ಅವರ ಕ್ಯಾಮರಾ ಹೋಗಿದೆ. ಸೊ ಅದು ಎಲ್ಲ ಕಡೆಗೆ ಎಲ್ಲ ಸೂಟ್ ಆಗ್ತದಂತಲ್ಲ. It's a prevention measure, ಸ್ಟಾರ್ಟಿಂಗ್ದಲ್ಲೇ ಬರುವಂಥ ವಿಚಾರ ಆಗಬೇಕು. ಈಗೇನಾಗಿದೆ, ಕೆಲವೊಂದು ಅನ್ಸೈಂಟಿಫಿಕ್ ಬ್ರೇಕ್ ವಾಟರ್ ಬೇರೆ ಬೇರೆ ಕಡೆ ಆದ ಕಾರಣ ಹಿಂದೆ ಅದು ಒಂದು ಕಡೆಗೆ ಅಕ್ಯುಮುಲೇಟ್ ಆಯಿತು ಲ್ಯಾಂಡ್, ಇನ್ನೊಂದು ಕಡೆಗೆ ಕೊರತೆ ಆಯಿತು. ಕೊರತೆ ಆಗೋದಂತ ಹೇಳಿದ್ರೇನು, ಇಲ್ಲಿರುವ ಸ್ಯಾಂಡಿಗೆ ನಾವು ನೀರು ಬರ್ತದೆ, ಇಲ್ಲಿ ನೀರು ಬಂದಾಗ ಸ್ಯಾಂಡನ್ನು ತಗೊಂಡು ಹೋಗೋದು ಸ್ವಾಭಾವಿಕ. ಸ್ಯಾಂಡ್ ಆ ಕಡೆ ಈ ಕಡೆ ಮುಂಚೆ ಹೋಗ್ತಾ ಇದೆ, ಎಷ್ಟು ಹೋಗ್ತದೆ ಮತ್ತು ಬರ್ತಾ ಇತ್ತು. ಈಗ ಹಾಗೆಲ್ಲ, ಇದು ಬಂದು ಸ್ಯಾಂಡ್ ತಗೊಂಡು ಹೋಗ್ತದೆ ಆ್ಯಂಡ್ it ಅಕ್ಯುಮುಲೇಟ್ಸ್ ಆ ಕಡೆ, ಇಲ್ಲಿ ಆಗೋದಿಲ್ಲ. ಸೊ ಇಲ್ಲಿ ನಮಗೆ ಲ್ಯಾಂಡ್ ಖಾಲಿ ಆಯಿತು, ಆ ಕಡೆಗೆ ಲ್ಯಾಂಡ್ ಜಾಸ್ತಿ ಆಯಿತು. ಸೊ ಅದೇನಾಗ್ತದೆ ಅಂದರೆ because of ಕೆಲವೊಂದು ನಮ್ಮ ಈ ಸೀಶೋರಲ್ಲಿ ಆಗುವಂಥ ನಮ್ಮ ಆದ ಪ್ರಕೃತಿಯ ವಿರುದ್ಧಕವಾಗಿರೋ ಡೆವಲಪ್ಮೆಂಟ್ಗಳು, it has change the system of ಇದು. ಸೊ ಅಲ್ಲಿಗೆ ಹೋಗ್ತದೆ, ಇಲ್ಲಿಗೆ ಬರೋದಿಲ್ಲ. ಅದರಿಂದಾಗಿ ಕೊರತೆ ಆಗೋದು. ಅದು ಬಂದು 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 ನೀವು ಹೋಗ್ತಾ ಹೋಗ್ತಾ ಹೋಗಿ ನಮಗೆ ಗೊತ್ತಾಗೋದಿಲ್ಲ. ಆ ಹೊಡೆತದ ಫೋರ್ಸ್ಗೆ ಬರ್ತದೆ, ಪುಲ್ ಮಾಡಿಕೊಂಡು ಹೋಗ್ತದೆ, ಹೋಗ್ತದೆ, ಪುಲ್ ಮಾಡಿಕೊಂಡು ಹೋಗ್ತದೆ, ಸ್ಲೋ ಸ್ಲೋ ಸ್ಲೋ. ಈಗ ನಾವು ಎಷ್ಟೇ ದೊಡ್ಡ ಬಂಡೆಗಳು ಹಾಕಿದರೂ ಕೂಡ ಆ ಗ್ಯಾಪಲ್ಲಿ ಬರ್ತದೆ, it will take and go. ಅದು ಹೋಗೋ ಮೆಲ್ಲ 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 ಇದು ಕಲ್ಲುಗಳೆಲ್ಲ ಒಳಗೆ ಹೋಗುವ ಪರಿಸ್ಥಿತಿ ಆಗ್ತದೆ.
ಈಗ ಎಷ್ಟು ಫ್ಯಾಮಿಲಿಗಳನ್ನ ಅಲ್ಲಿಂದ 3 ವರ್ಷದಲ್ಲಿ?
ಇಲ್ಲ, ಈಗ ನಾವು ಟೆಂಪರರಿ, ಲಾಸ್ಟ್ ಟೈಮ್ ನಾನು ಟೆಂಪರರಿ ಕೆಲಸ ಮಾಡಿಕೊಂಡು ಮನೆಗಳು ನಾಶ ಆಗದ ರೀತಿ ನಾವು ನೋಡಿದ್ದೇವೆ ಒಂದು. ಅದರ ಮುಂಚೆ 4 years ನಾನು ಹಿಂದಿನ ಸರ್ಕಾರದಾಗ ಎಲ್ಲರಿಗೂ ಕೂಡ ಭಾಳಷ್ಟು ಮನವಿ ಮಾತು ಸಜೆಷನ್ ಕೊಟ್ಟಿದ್ದೆ. ಆವಾಗ ಒಂದು ಪ್ರೊಟೆಕ್ಷನ್ ಕೆಲಸ ಕೂಡ ಆಗಲಿಲ್ಲ. ಆಗ ಸ್ವಲ್ಪ ಸ್ವಲ್ಪ ಆಗ್ತಿದೆ, ಈಗ ಅದು ಮಾಡಿಕೊಂಡು ಬರ್ಬೋದಿತ್ತು. ಲಾಸ್ಟ್ ಟೈಮ್ ಸ್ವಲ್ಪ ಮಟ್ಟ ಕಾರಣ 5 ಮನೆಗಳು ಉಳಿಯಿತು. ಈ ಸಲ ಕೂಡ ಎಲ್ಲಿ ಡೇಂಜರ್ ಇದೆ ಆ ಕೆಲಸವನ್ನು ನಾವು ಅಡಿಷನಲ್ ಆಗಿ ಮಾಡಲಿಕ್ಕೆ ನಾವು ಹೇಳಿದ್ದೇನೆ. ಟೆಕ್ನಿಕಲ್ ರೀಸನಿಂದ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಯಾಕಂತ ಹೇಳಿದರೆ ನಿಮಗೆ ಕಡಲ್ ಕೊರತೆ ಎಲ್ಲಿ ಆಗ್ತದಂತ ಗೊತ್ತಿಲ್ಲ. ನೀವು ಗೊತ್ತಾಗೋ ಮುಂಚೆ ನೀವು ಇಲ್ಲಿ ಕೆಲಸ ಮಾಡಿದರೆ, ನಾಳೆ ಇಲ್ಲಿ ಕಡಲ್ ಕೊರತೆ ಆಗದಿದ್ದರೆ ಇನ್ನೊಂದು ಕಡೆ ಆದರೆ ಅಧಿಕಾರಿಗೆ ಕೇಳ್ತಾರೆ ಬೆಂಗಳೂರು ಕೂತ್ಕೊಂಡು, ಯಾಕೆ ಮಾಡಿದ್ದು ಆಗದ ಕಡೆ ನಿಮಗೆ
ಅಲ್ಲ, ಕಡಲ್ಕೊರೆತಕ್ಕೆ ಅಧ್ಯಯನ ಕಳೆದ 10 ವರ್ಷಗಳಿಂದಲೂ ಪ್ರತಿ ಬಾರಿ ಅಧ್ಯಯನ ಮಾಡೋದು ಮತ್ತೆ ಅದಕ್ಕೆ ಆಗಾಗ ತಳ್ಳು ಹಾಕೋದು ನಡೀತಾನೆ ಇದೆ.
ಮಾಡುವ ದುಡ್ಡು ಬಿಡ್ಕೊಂಡು ಮಾಡುವ. ನೋಡಿ,
ಯಾವ ಸ್ಟಡಿ ರಿಪೋರ್ಟ್ ಕೂಡ ಪರ್ಫೆಕ್ಟ್ ಆಗಿಲ್ಲ.
ಅದನ್ನು ನಾನು ಹೇಳಿದ್ದು. ಎರಡು ಟೈಪ್ ಆಫ್ ವರ್ಕ್ ಇದೆ ಕಡಲ್ ಕೊರತೆಯಲ್ಲಿ. ಒಂದು ಎಮರ್ಜೆನ್ಸಿ ವರ್ಕ್, ಇನ್ನೊಂದು ಟೆಂಪರರಿ ವರ್ಕ್. ಎಮರ್ಜೆನ್ಸಿ ವರ್ಕ್ ಅಂತ ಹೇಳಿದರೆ ಎಲ್ಲಿ ಯಾವಾಗ ಹೇಗೆ ಕಡಲ್ ಕೊರತೆ ಆಗ್ತಂದು ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ.
ನೀರು ಬಂದರೆ ಗೊತ್ತಾಗ್ತದೆ.
ಒಂದಲ್ಲೊಂದು ಕಡೆ ಸಮುದ್ರ ಒಡ್ಡೆ ಹೊಡಿತದೆ. ಅದು ಇವತ್ತು ಉಲ್ಲಾಳ ಇರ್ಬೋದು ಅಥವಾ ಸಸಿತ್ಲಿತೋಡು ಉಡುಪಿ ಇರ್ಬೋದು, ಎಲ್ಲಿ ಅಂತ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಇದಕ್ಕೆ ಅಧ್ಯಯನ ಮಾಡುವಂಥ ವಿಚಾರ ಅಲ್ಲ. ಆವಾಗ ಏನಂತ ಹೇಳಿದರೆ ಎಮರ್ಜೆನ್ಸಿ ವರ್ಕಲ್ಲಿ ಮನೆಗಳು ಮತ್ತು ಪ್ರಾಣಿಗಳು ಮತ್ತು ಮನುಷ್ಯನು ರಕ್ಷಣೆ ಮಾಡುವಂಥ ಕೆಲಸ ಆಗಬೇಕು. ಅದು ಜನ ಅಪೇಕ್ಷೆ ಪಡ್ತಾ ಇದ್ದಾರೆ. ಆಯಿತು, ಮನೆ ಬಿಡಲಿ, ನೀವು ದೂರ ಹೋಗಿ ಅಂತ ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆಗ ಎಮರ್ಜೆನ್ಸಿ ಕೆಲಸ ಮಾಡಲೇಬೇಕು. ಎಮರ್ಜೆನ್ಸಿ ಕೆಲಸ ಮಾಡಬೇಕಾದ್ರೆ ಟೆಂಡರ್ ಏನು ಕರೀಲಿಕ್ಕೆ ಆಗ DCಗೆ ಪವರ್ ಕೊಡಬೇಕು. ಅದಕ್ಕೆ ಕೇಳಿದ್ದು ನಾವು, DCಗೆ ಪವರ್ ಕೊಡಿ. ಇಲ್ಲದೇನಾಗ್ತದೆ, ನಾವು ಮಂತ್ರಿಗಳು MLAಗಳು ಹೋಗೋದು, DC ಹತ್ರ ಹೇಳೋದು ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ಪ್ರೊಟೆಕ್ಷನ್ ಮಾಡಿ ಅಂತೇಳಿ. ಅವ್ರು ಬಂದು ಪೋರ್ಟ್ನವ್ರಿಗೆ ಸಜೆಷನ್ ಮಾಡೋದು, ಪೋರ್ಟ್ನವ್ರು ಬಂದು ಲೈನ್ ಎಸ್ಟಿಮೇಟ್ DPR ಮಾಡೋದು, ಅದಕ್ಕೆ DC ಅವರು ವರ್ಕ್ ಆರ್ಡರ್ ಕೊಡೋದು. ಇದನ್ನು ನಂಬಿ ಇಲ್ಲೇ ಕೆಲಸಗಾರರು ಬಂದು ಕೆಲಸ ಮಾಡೋದು.
ಅದು ಪ್ರತಿ ವರ್ಷ ಆಗ್ತಾನೆ ಇದೆ ಅದು.
ಇದರಲ್ಲಿ ಇಲ್ಲಿ ಕೆಲಸ ಮಾಡಿದ ನಂತರ ಬಿಲ್ ಬೆಂಗಳೂರಿಗೆ ಹೋದಾಗ ಅದು ಹಾಗೆ ಉಂಟಾ, ನೀವು ಫಸ್ಟ್ ಪರ್ಮಿಷನ್ ತಗೊಂಡಿದ್ದೀರಾ, ನೀವು ಟೆಂಡರ್, ಈ ರೀತಿ ಕೇಳಿದರೆ ಈಗ ಅದಕ್ಕಾಗಿ ಯಾರು ಕೆಲಸ ಮಾಡಲಿಕ್ಕೆ ಬರುವುದಿಲ್ಲ.
ಸರ್, ಈಗ ಈ ಬಟ್ಟಪ್ಪಾಡಿ ಎಂಡ್ ಪಾಯಿಂಟ್ ಇದೆ ಅಲ್ಲಿ, ಅದರ ರಕ್ಷಣೆಗೆ ಇದಾಗಿದೆ, ಕ್ರಮ ಆಗಿದೆ.
ಅದನ್ನೇ that is ಈಗ ಇರುವುದು. ಈಗ ಅದಕ್ಕೆ ನಾವು we have two proposals. Two proposal ಯಾವುದು ಅಂತ ಹೇಳಿದರೆ, ಒಂದು ಈ ಒಂದು ನಮ್ಮ NITK plan ಏನು ಕೊಟ್ಟಿದೆ ಅದನ್ನು ನಾವು ಬೆಟ್ಟಂಪಾಡಿನಲ್ಲಿ 800 ಮೀಟರ್ಸ್ ತನಕ ತಡೆಗೋಡೆ ನಿರ್ಮಾಣ ಮಾಡಿ ಸಣ್ಣ ಮಟ್ಟಿನ ಬ್ರೇಕ್ ವಾಟರ್ ಹಾಕುವಂಥದ್ದು. ಎರಡನೇದೇನಂತ ಹೇಳಿದರೆ major one, Bombay to Cochin cruise start ಆಗ್ತದೆ. ಬಾಂಬೆ ಟು ಕೊಚ್ಚಿನ್ ಕ್ರೂಸ್ನಲ್ಲಿ ಮಂಗಳೂರಿಗೆ ಒಂದು ಸ್ಟಾಪ್ ಕೊಡಬೇಕಂತ ನಾವು ಕೇಳಿದ್ದೆವು. ಆ ಸ್ಟಾಪನ್ನು ನಾವು ಸೋಮೇಶ್ವರದಲ್ಲಿ ಮಾಡಲಿಕ್ಕೆ ನಮ್ಮ ಪ್ರಪೋಸಲ್ ಕೊಟ್ಟಿದ್ದೇವೆ. ಯಾಕೆ, it will be away from the port, ಅಲ್ಲಿ ಆ ಕಂಜೆಸ್ಟೆಡ್ ಎಲ್ಲ ಕಡಿಮೆ ಆಗ್ತದೆ. ಸೆಕೆಂಡ್, ಇಲ್ಲಿ ಬೇಕು ಡೀಪ್ ಇದೆ, ಐಡಿಯಲ್ ಪ್ಲೇಸ್ ಅಂತ ಹೇಳಿಕೊಂಡು ರಿಪೋರ್ಟ್ ಮಾಡಿ ನಾವು ಇವತ್ತು ಮಾಡಿದ್ದೇವೆ. ಅದೊಂದು ಬಂದರೆ ನಮಗೆ ಎಂಟೈರ್ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಟೂರಿಸಮ್ನಲ್ಲಿ ದೊಡ್ಡ ಮಟ್ಟದ ಒಂದು ಇದಾಗ್ತದೆ. ಮತ್ತು ಬಂದವರು ಕೂಡ ಅಲ್ಲಿ ಆಲ್ ಪ್ಯಾಸೆಂಜರ್ಸ್ ಯಾರು ಬರ್ತಾರೆ ಅವ್ರು Mangalore ನಗರ ನೋಡಲಿಕ್ಕೆ ಕೂಡ ಅವರಿಗೆ 1-2 ಡೇಸ್ ಆ ಕ್ರೂಸ್ನವರು ಅವಕಾಶ ಮಾಡಿಕೊಡಿದ್ದು.
ಕ್ರೂಸ್ ನಿಲ್ಲಲಿಕ್ಕೆ ಅಲ್ಲಿ ವ್ಯವಸ್ಥೆ ಇದೆಯಾ?
ಯಾವುದು ಅದೇ ಪೋರ್ಟ್ ಅದು ಮಾಡ್ತಾರಲ್ಲ, ಏನು ನಮ್ಮ ಹೌದು ಬೋಟ್ನ ಶಿಪ್ ನಿಲ್ಲಿಕ ಅದನ್ನು ಮಾಡಬೇಕಲ್ಲ.
ಪೋರ್ಟ್ ಮಾಡಬೇಕು ಕ್ರೂಸ್ ಅಲ್ವಾ? ಸೋಮೇಶ್ವರದಲ್ಲಿ. ಹಾಂ,
ಈಗ ಮುಂಚೆ NMPT ಇತ್ತ ಪೋರ್ಟ್, ಅದು ಮಾಡಿದ್ದಲ್ಲ, ನಿರ್ಮಾಣ ಮಾಡಿದ್ದು.
ಇನ್ನೊಂದು ಬಂದರಾಗಬೇಕು ಅಂತ ನೀವು
ಬಂದರಂತೇಳಿ ಟೂರಿಸಮ್ ಬಂದ, ನಾಟ್ ಈ ರೀತಿ ಈಗ ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಇಲ್ಲ. ಈ ದೊಡ್ಡ ಕ್ರೂಸ್ ಟೂರಿಸಮ್ ಕ್ರೂಸ್ ಬಂದು ನಿಂತು ಹೋಗುವಂಥದ್ದು ಅದರಲ್ಲಿ ಆ ಯೋಜನೆಯಲ್ಲೇ ಬರ್ತದೆ. Then that will go to Kochi.
Proposal ಯಾರಿಗೆ ಕೊಟ್ಟದ್ದು?
Central government, state government ನಾವು ಮೆರಿಟೈಮ್ ಬೋರ್ಡಿಂದ ಇದೆಲ್ಲ ಮಾಡಿ it is ಅವರ ಇದು ನಮ್ಮ ಸ್ಟೇಟ್ ಬಜೆಟಲ್ಲಿತ್ತು ಲಾಸ್ಟ್ ಅದಕ್ಕೆ ಮುಂಚಿನ ಸಲ
ಸರ್, ಈಗ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 24x7 ನೀರಿನ ಯೋಜನೆ ಮಾಡಿದ್ರಲ್ಲ, ವಾಟರ್ ಸೋರ್ಸ್ ಬಗ್ಗೆ ಅದು 25 ಇಯರ್ಸಿಗೆ ಆಗುವ ಹಾಗೆ ಸೋರ್ಸನ್ನು ಏನು ಸ್ಟ್ರಾಂಗ್ ಸೋರ್ಸನ್ನು ಕಂಡುಕೊಂಡಿದ್ದೀರಾ?
ಅದು ಮಾಡಿದಾರಲ್ಲ. ಈಗ ನಮಗೆ ತುಂಬೆಯಲ್ಲಿದ್ದಾಗ ನಮಗೆ ಅದರ ಸೋರ್ಸ್ ಕಡಿಮೆ ಆಗುವಂಥ ಪ್ರಸಂಗ ನೋಡಿದ್ದೇವೆ. ಅದಕ್ಕಾಗಿ ನಾವು ಹರೇಕಳದಲ್ಲಿ ಡ್ಯಾಮ್ ಕಟ್ಟಿದ್ದೇವೆ. ಸೊ ಹರೇಕಳ ಡ್ಯಾಮಿಂದ ಹಿಡಿದು ತುಂಬೆ ಡ್ಯಾಮ್ವರೆಗೆ ಸುಮಾರು 4 ಕಿಲೋಮೀಟ್ರ್ ಇರ್ತದೆ. 4 ಕಿಲೋಮೀಟ್ರ್ 1500 ಮೀಟ್ರ್ ವಿಡ್ತಲ್ಲಿ ಇದೆ. ಇದು ಎಷ್ಟೋ TMC water ನಮಗೆ ಈ ಎರಡು ಗ್ಯಾಪಿನಲ್ಲಿ ಸಿಗ್ತದೆ. ಅದೆಲ್ಲ ಕೂಡ ಸಿಹಿ ನೀರು. ಇದೇನು ಅಂತರ್ಜಲ ಅಭಿವೃದ್ಧಿ, ನಮಗೆ ಟೂರಿಸಮ್, ಅದ್ರ ಜೊತೆ ಕುಡಿಯೋ ನೀರು Mangalore ನನಗೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಗೆ ಬೇಕಾಗುವಂಥ ಕುಡಿಯೋ ನೀರು ಅದು ಸದುಪಯೋಗ ಮಾಡಿದರೆ, ಅಲ್ಲಿ ಇದಕ್ಕೆ ಒಂದು ಪೈಪ್ ಹಾಕಿ ಒಂದು ಪಂಪ್ ಮಾಡಿದರೆ ನಮ್ಮ ಪ್ರಾಜೆಕ್ಟ್ ಯಾವ ಪ್ರಾಜೆಕ್ಟ್ ಕೂಡ ಇಲ್ಲಿ ಖಾಲಿಯಾದ ತಕ್ಷಣ ಅದು ನಮ್ಮ ಇದೇ ಪಂಪಿಂದ ಇಲ್ಲಿಂದ ನಮಗೆ, ಯಾಕೆ it is very near, ಇದರಲ್ಲಿ ನಮಗೆ ತಗೊಳ್ಳಿಕ್ಕೆ ಆಗ್ತದೆ. ಸೊ ಆ ಟೆಕ್ನಾಲಜಿ ಆ ಒಂದು ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ.
ಸರ್, ಈಗ
ಇನ್ನೂ ಹಾಕಲಿಲ್ಲ ಸರ್ ಪೈಪ್ಲೈನು ವಾಟರ್ ಸೋರ್ಸಿಗೆ?
ಎಲ್ಲಿ ಅಲ್ಲಿಂದ ಇಲ್ಲಿಗೆ ಆಗಲಿಲ್ಲ.
ಆಗಲಿಲ್ಲ.
ಈಗ ಅದು ನಾವು ತುಂಬೆ ಡ್ಯಾಮಿಂದಲೇ ತೆಗೆಯೋದು, ನಾವು ಕೂಡ Mangalore ಕೂಡ ಅಲ್ಲಿಂದಲೇ ತೆಗೆಯೋದು. ನಮ್ಮದು ಈ ಸೈಡ್ ಇದೆ ಐದಕ್ಕೆ, ಇಲ್ಲಿಂದ it is near by. ಈ ನಮ್ಮ ಪಂಪಿಗೆ ಅಲ್ಲಿ ಪೈಪ್ ಕನೆಕ್ಷನ್ ಮಾಡಿದರೆ ಆಯಿತು.
ಅದಕ್ಕೆ ಈಗ 380 ಕೋಟಿ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲ, ಈಗ ಬಂದಿರೋದು ಆಗಿದ್ದು.
ಅಲ್ಲಿ ಇದಾಯ್ತಲ್ಲ, ಫಸ್ಟ್ ಅಲ್ಲಿ ಜಾಕ್ವಾಲೆಲ್ಲ ಆಗಿದೆ, ಅಲ್ಲಿದಾಗಿದೆ ಕೆಲಸ, ತುಂಬಿದ ಕೆಲಸ ಆಗಿದೆ. ಇದು ಇಲ್ಲಿಗೆ ಬೇಕಾಗುವಂತೆ.
ಅದು 249 ಕ್ರೋರ್ ಹಾಕಿದ್ರಲ್ಲ.
ಈಗ ಹರೇಕಳ ಡ್ಯಾಮ್ ಯಾವಾಗ ಸ್ಟೋರೇಜ್ ಸ್ಟಾರ್ಟ್ ಮಾಡ್ತಾರೆ?
ಸ್ಟೋರೇಜ್ ಎವ್ರಿಥಿಂಗ್ is ready. ನಾವು ಟ್ರಯಲ್ ರನ್ ನಾವು ಇವತ್ತು ನೋಡ್ತಾ ಇದ್ದೇವೆ, ಎಷ್ಟು ಮೀಟರ್ ನಿಲ್ಲಿಸಬೇಕೇನು, ಎಷ್ಟು ಮುಳುಗಡೆ ಆಗ್ತದೆ ಅಂತೇಳಿ. ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ, ಕೃಷಿಕರಿಗೆ ಮತ್ತು ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವೀಗ ಅದನ್ನು ಆ ಲೆವೆಲ್ಗೆ ನಾವು ನಿಲ್ಲಿಸ್ತೇವೆ. ಅಗತ್ಯ ಬಂದಾಗ future days they can take it to.
ಅಂದರೆ ಈಗಿನ ಸದ್ಯದ ಸ್ಥಿತಿ ನೋಡಿದರೆ ಅದು ಒಂದು 3 ಮೀಟ್ರು ನಿಲ್ಲಲಿಕ್ಕೆ ಆಗೋದಿಲ್ಲ ಅಂತ.
ಹೀಗೆ ನೋಡಿ, ಈಗ ನಮ್ಗೆ ಎಷ್ಟು 1 ಮೀಟರ್ ನಿಂತು ಸಾಕು, ನಮ್ಗೆ 2 ಮೀಟರ್ ನಿಂತು ಸಾಕು. ಈಗ ನಾವು ಜನರಿಗೆ ತೊಂದರೆ ಕೊಡಲಿಕ್ಕೆ ಮುಳುಗಡೆ ಮಾಡಿಸಲಿಕ್ಕೆ ಹೋಗಿ, ಮುಳುಗಡೆ ಮುಂಚಿನ ಆಗೋದೂ ಇಲ್ಲ, 3 ನಿಲ್ತಿದೆ ಸ್ವಲ್ಪ ಆಗ್ತದೆ ಅಷ್ಟು ನಮಗೆ ರೈತರಿಗೆ ತೊಂದರೆ ಕೊಡಲಿಕ್ಕೆ ಇಷ್ಟ ಇಲ್ಲ. ಫ್ಯೂಚರ್ ಡೇಸ್ನಲ್ಲಿ ಅಂಥ ನೀರು ನಮಗೆ ಈ ಕಡೆ ಸಿಹಿ ನೀರು ಬೇಕಂದಂಥ ಸಂದರ್ಭದಲ್ಲಿ ಅವ್ರಿಗೆ ಕಾಂಪನ್ಸೇಷನ್ ಏನೇ ಸ್ವಲ್ಪ ಹೋಗ್ತದೆ ಅವ್ರಿಗೆ, ಊರವರಿಗೆ. ನೋಡಿ, ಯಾವುದೇ ಒಂದು ಪ್ರಾಜೆಕ್ಟ್ ಊರವರಿಗೆ ತೊಂದರೆ ಕೊಟ್ಟು ಆಗಬಾರ್ದು.
ಟೋಟಲ್ ಎಷ್ಟು ಕೋಟಿದ್ದು ಪ್ರಾಜೆಕ್ಟ್ ಇದು?
ಯಾವುದು?
ಇದು ಈ 249 ಕೋಟಿ ಆಲ್ರೆಡಿ ಬಂದಿದೆ ಅಲ್ಲ?
ಅಲ್ಲ, ಇದು ಕುಡಿಯೋ ನೀರಲ್ಲ, ಇದು ಬಿಡಿ, ಇದು ಸಬ್ಜೆಕ್ಟ್ ಬೇರೆ ಅಷ್ಟೇ.
ಅದೇ ಕುಡಿಯೋ ನೀರಿನ, ಕುಡಿಯೋ ನೀರಿನದ್ದಕ್ಕೆ ಎಷ್ಟು ಕೋಟಿದ್ದು ಪ್ರಾಜೆಕ್ಟ್ ಅಂತ ಇನ್ನೂ ಕೂಡ
ಇದು ಹಿಂದೆ ನಮ್ಮದೊಂದು 249 ಕ್ರೋರ್ಸ್ ಕೆಲಸ ಆಗಿದೆ ಈಗ ಆದದ್ದು. ಈಗ 248 + 370 386.
ಟೋಟಲ್ 380ಯಾ? 249 ಪ್ಲಸ್
ಅಲ್ಲ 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 ಅಲ್ಲ, ಎರಡನೇ ಹಂತದ್ದು 386.
ಎರಡನೇ
ಅದು 3 ನಗರ ಪಂಚಾಯತ್ ಮತ್ತೆಲ್ಲ ನಮ್ಮ 20 ಗ್ರಾಮ ಪಂಚಾಯತ್.
ಇನ್ನು ಫ್ಯೂಚರಲ್ಲಿ ಬೇಕಾಗುತ್ತಾ?
ಅದಕ್ಕೆ ಕೆಲಸ ಮಾಡಿದ ನಂತರ ಗೊತ್ತಾಗೋದು ಇದರಲ್ಲಿ. ಮತ್ತು ನಮ್ಮ ಮೇರಮಜಲ್, ತುಂಬೆ ಮತ್ತು ಫರಂಗಿಪೇಟೆಗೆ ಅಲ್ಲಿ ಸಪ್ರೇಟ್ ಪೈಪ್ಲೈನ್, ಸಪ್ರೇಟಾಗಿ ಕೆಲಸ ನಡೀತಾ ಇದೆ.
ಇದೆಲ್ಲ ಉಳ್ಳಾಲ ನಿಮ್ಮ ಕ್ಷೇತ್ರಕ್ಕೆ ಮಾತ್ರ ನೀರಿನ ಸಪ್ಲೈ ಇದರಿಂದ
ಈಗ ಇದ್ದಾಗ ಈಗ ನನ್ನ ಕ್ಷೇತ್ರಕ್ಕೆ ಮಾತ್ರ, ಮತ್ತು ನಮ್ಮಲ್ಲಿ ಬೇಕಾದಷ್ಟು ಪಕ್ಕದಲ್ಲಿ ಬೇಕಾದರೆ ಕೊಡ್ತೇವೆ.
ಉಳಿದರೆ
ಉಳಿದ್ರೆ ಮಾತ್ರ.
ಈಗ ಅದು ಈಗ ಮುಳುಗಡೆ ಆಗುವ ಪ್ರದೇಶ ನೀವು ಹೇಳಿದ್ರಿ.
ಉಳಿದರೆ ಕೆಳಗಡೆ
ಅಂದರೆ ನೀರು, ಗಾಳಿ, ಮಣ್ಣು ಇದು ಒಬ್ಬರ ಆಸ್ತಿ ಅಲ್ಲ, ಇದು it's asset of the nature.
ಅಲ್ಲ, ಕುಡಿಯುವ ನೀರಿನ ನಿಮ್ಮ
So every one has got a right.
ಈಗ ನೀರು ನಿಲ್ಲಿಸಿದ್ರೆ ಈಗ ಮುಳುಗಡೆ ಆಗುವಂತ ಸಾಧ್ಯತೆ ಇರುವ ಪ್ರದೇಶ, ಅಲ್ಲಿಗೆ ಏನಾದರೂ ಪರಿಹಾರ
ಕ್ಷೇತ್ರಕ್ಕೆ ಮಾತ್ರ ಈಗ 500 ಕೋಟಿ ಬರ್ತಾ ಇದೆ.
ಅಲ್ಲ, ಅದೇ ಅದೆಲ್ಲ ಸರ್ವೆ ಆಗ್ತದೆ, ಐಡೆಂಟಿಫೈ ಆಗ್ತದೆ, ಅದಕ್ಕೆ ಮತ್ತೆ ಪರಿಹಾರ ಕೊಡುವಂಥದ್ದು.
ನೀಡಲಿಕ್ಕೆ ಬೇಕಾದ
ಮತ್ತು ಅಷ್ಟೇನು ಡ್ಯಾಮೇಜ್ ಆಗೋದಿಲ್ಲ ಇದರಲ್ಲಿ. ಈಗ
ತುಂಬ ಮನೆಗಳಿದೆ ಅಲ್ಲ, ತುಂಬ ಮನೆಗಳು ಈಗ ಕೃಷಿ ತೋಟ ಎಲ್ಲ.
ಅದಕ್ಕೇನು ತೊಂದರೆ ಆಗಿಲ್ಲ. 2 ಇಂಚ್ ಅದಕ್ಕೇನಾಗೋದಿಲ್ಲ. 2 ಇಂಚಸ್ಗಿಂದ 2 ಇಂಚಸಲ್ಲಿ ನಿಂತರೆ ಏನಾಗೋದಿಲ್ಲ, ಯಾರಿಗೇನಾಗೋದಿಲ್ಲ. 2 ಮೀಟರ್ಸ್.
ನೀವು ಸ್ಪೀಕರ್ ಆದ್ಮೇಲೆ ಸರ್ 700 ಕೋಟಿ ಎಷ್ಟು ಬಂತ ಅಂತ ನಿಮಗೆ?
ಓ,
ಖಾದರ್ ಅವರೇ,
ಮತ್ತೊಂದು 500 ಕೋಟಿ, ಮತ್ತೊಂದು 500.
ನಮಗೆ money is not important, project is important.
Khader sir, ಈಗ ಈ ಬೋಳಿಯಾರ್ ಇದರಲ್ಲಿ ವಿಚಾರದಲ್ಲಿ ಮತ್ತೆ ಈ ನಿಮ್ಮ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ಒಂದು ರೀತಿಯಲ್ಲಿ ಹಾಳಾಗ್ತಾ ಇದೆ ಅಂತ ಆರೋಪ. ಮತ್ತೆ ಏನಾದ್ರೂ ಈಗ ಬಿಜೆಪಿ ಅವರು ಮುಖಂಡರೆಲ್ಲ ಬಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈಗ ನಾಡ್ದು ಮಂಗಳವಾರ ಮತ್ತೆ ಜನಾಂದೋಲನ ಸಭೆ ಎಲ್ಲ ನಡೆಸ್ತಾ ಇದ್ದಾರೆ, ಏನ್ ಹೇಳ್ತೀರಿ?